Madam, IPL ಬಗ್ಗೆ ಯುವಕರಲ್ಲಿ ಭಾಳ ಗೊಂದಲಗಳಿದೆ. ಎಲ್ಲ ಸಣ್ಣ ಏಜಲ್ಲೆಲ್ಲ betting ಅದು ಇದು ಅಂತ ಅವ್ರ ಮನೆ ಹಾಳಾಗ್ತಾಯಿದೆ. ದಯವಿಟ್ಟು ಬ್ಯಾನ್ ಮಾಡಿಬಿಡಿ ಅದು. ಸಣ್ಣ ಸಣ್ಣ ಹುಡುಗರೆಲ್ಲ betting ಅದು ಇದು ಅಂತ ತುಂಬ ಹಾಳಾಗ್ತದೆ. IPLಇಂದ ಜಲ್ದಿ ಫಸ್ಟು ಬ್ಯಾನ್ ಮಾಡಿ. ಇಂಟರ್ನ್ಯಾಷನಲ್ ಓಕೆ, ಅದು ಓಕೆ. ಇದೊಂದು ಸ್ವಲ್ಪ ಜನಗಳಿಗೆ ಕ್ರೇಜ್ ಬಂದ್ಬಿಡ್ತಲ್ಲ, ಎಲ್ಲ betting ಬಂದು ಜಾಸ್ತಿ.
IPL ಏನು ಎಲ್ಲ ಇವಾಗ ಗ್ಯಾಮ್ಲಿಂಗ್ ಆಗ್ಬಿಟ್ಟಿದೆ. ಅದು ಕ್ರಿಕೆಟ್ ಅಂತ ಯಾರಿಗೂ ಅನ್ಸಲ್ಲ. ಅದು ಎಲ್ಲರೂ betting ಕಟ್ಕೊಂಡು ಎಷ್ಟೋ ಜನ ಸಾಲ ಮಾಡ್ಕೊಂಡು ಯುವಕರೆಲ್ಲ ಹಾಳಾಗೋಗಿ ಎಷ್ಟು ಸುಮಾರು ಜನ ಮನೆ ಮಠ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ. ಆ ಎಲ್ಲರೂ ಗ್ಯಾಮ್ಲಿಂಗ್ ದೃಷ್ಟಿಯಲ್ಲೇ ನೋಡ್ತಾರೆ. ಅದು ಮೋಸನೇ, ಅದು ಫಿಕ್ಸಿಂಗ್ ರೇಸ್ ನಡೀತದೆ. ಅದಕ್ಕೋಸ್ಕರ IPL hopeless. ಇನ್ನು 50 ಓವರ್ಸು ಓಕೆ, ಅದು ಸ್ಪೋರ್ಟ್ಸ್ ಥರ ನಡೀತದೆ. ಇದು ಸ್ಪೋರ್ಟ್ಸೇ ಅಲ್ಲ ಅದು. ಇವರು ಶೋಕಿಗೋಸ್ಕರ, ಇವರು ಟೈಮ್ ಪಾಸ್ಗೋಸ್ಕರ ಪಬ್ಲಿಕ್ನ ಹಾಳು ಮಾಡ್ತಾರೆ. ಇದರಿಂದ ಏನು ಯೂಸ್ ಇಲ್ಲ. ಪಬ್ಲಿಕ್ ಅಂತೂ ಫುಲ್ ಹಾಳಾಗಿದೆ. Betting betting betting, ಬರೀ ಬೆಟ್ಟಿಂಗೇ. ಇವು ಸುಮಾರು ಸ್ಕೂಲ್ ಹುಡುಗರಿಂದ ಹಿಡಿದು ಎಲ್ಲ ವಯಸ್ಸಾಗಿರೋವರೆಗೂ ಬರೀ ಬೆಟ್ಟಿಂಗೇ ಮಾಡ್ತಾವ್ರೆ ಹೊರತು ಅದ್ರ ಬಗ್ಗೆ ಕ್ರಿಕೆಟ್ ಥರ ಯಾರೂ ನೋಡ್ತಾ ಇಲ್ಲ. ಅದನ್ನು ಎಲ್ಲ betting ಥರನೇ ನೋಡ್ತಾ ಇದ್ದಾರೆ.
ಮೇಡಮ್, IPL ಬಗ್ಗೆ ಯುವಕರಲ್ಲಿ ಭಾಳ ಗೊಂದಲಗಳಿದೆ. ಎಲ್ಲ ಸಣ್ಣ ಏಜಲ್ಲೆಲ್ಲ betting ಅದು ಇದು ಅಂತ ಅವ್ರ ಮನೆ ಹಾಳಾಗ್ತಾಯಿದೆ. ದಯವಿಟ್ಟು ಬ್ಯಾನ್ ಮಾಡಿಬಿಡಿ ಅದು. ಸಣ್ಣ ಸಣ್ಣ ಹುಡುಗರೆಲ್ಲ betting ಅದು ಇದು ಅಂತ ತುಂಬ ಹಾಳಾಗ್ತದೆ. IPLಇಂದ ಜಲ್ದಿ ಫಸ್ಟು ಬ್ಯಾನ್ ಮಾಡಿ. ಇಂಟರ್ನ್ಯಾಷನಲ್ ಓಕೆ, ಅದು ಓಕೆ. ಇದೊಂದು ಸ್ವಲ್ಪ ಜನಗಳಿಗೆ ಕ್ರೇಜ್ ಬಂದ್ಬಿಡ್ತಲ್ಲ, ಎಲ್ಲ betting ಬಂದು ಜಾಸ್ತಿ.
IPL ಏನು ಎಲ್ಲ ಇವಾಗ ಗ್ಯಾಮ್ಲಿಂಗ್ ಆಗ್ಬಿಟ್ಟಿದೆ. ಅದು ಕ್ರಿಕೆಟ್ ಅಂತ ಯಾರಿಗೂ ಅನ್ಸಲ್ಲ. ಅದು ಎಲ್ಲರೂ betting ಕಟ್ಕೊಂಡು ಎಷ್ಟೋ ಜನ ಸಾಲ ಮಾಡ್ಕೊಂಡು ಯುವಕರೆಲ್ಲ ಹಾಳಾಗೋಗಿ ಎಷ್ಟು ಸುಮಾರು ಜನ ಮನೆ ಮಠ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ. ಆ ಎಲ್ಲರೂ ಗ್ಯಾಮ್ಲಿಂಗ್ ದೃಷ್ಟಿಯಲ್ಲೇ ನೋಡ್ತಾರೆ. ಅದು ಮೋಸನೇ, ಅದು ಫಿಕ್ಸಿಂಗ್ ರೇಸ್ ನಡೀತದೆ. ಅದಕ್ಕೋಸ್ಕರ IPL hopeless. ಇನ್ನು 50 ಓವರ್ಸು ಓಕೆ, ಅದು ಸ್ಪೋರ್ಟ್ಸ್ ಥರ ನಡೀತದೆ. ಇದು ಸ್ಪೋರ್ಟ್ಸೇ ಅಲ್ಲ ಅದು. ಇವರು ಶೋಕಿಗೋಸ್ಕರ, ಇವರು ಟೈಮ್ ಪಾಸ್ಗೋಸ್ಕರ ಪಬ್ಲಿಕ್ನ ಹಾಳು ಮಾಡ್ತಾರೆ. ಇದರಿಂದ ಏನು ಯೂಸ್ ಇಲ್ಲ. ಪಬ್ಲಿಕ್ ಅಂತೂ ಫುಲ್ ಹಾಳಾಗಿದೆ. Betting betting betting, ಬರೀ ಬೆಟ್ಟಿಂಗೇ. ಇವು ಸುಮಾರು ಸ್ಕೂಲ್ ಹುಡುಗರಿಂದ ಹಿಡಿದು ಎಲ್ಲ ವಯಸ್ಸಾಗಿರೋವರೆಗೂ ಬರೀ ಬೆಟ್ಟಿಂಗೇ ಮಾಡ್ತಾವ್ರೆ ಹೊರತು ಅದ್ರ ಬಗ್ಗೆ ಕ್ರಿಕೆಟ್ ಥರ ಯಾರೂ ನೋಡ್ತಾ ಇಲ್ಲ. ಅದನ್ನು ಎಲ್ಲ betting ಥರನೇ ನೋಡ್ತಾ ಇದ್ದಾರೆ.